ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಏಕೆಂದರೆ ಈಗ ಟ್ರಾವೆಲ್ಸ್ಗೆಲ್ಲ ಹೋಗ್ತೀವಿ, ಹೊರಗಡೆ ಹೋಗ್ತಿರ್ತೀವಿ, ಅದಕ್ಕೇನಾದರೂ ನಾವು ಮನೆಯಿಂದ ತೊಗೊಂಡು ಹೋಗೋದು ಒಂದು 3-4 ದಿವಸ, ಒಂದು ವಾರ ಆ ಥರ ಎಲ್ಲ ನಾವು ಟ್ರಿಪ್ ಹೋಗ್ತಾ ಇರ್ತೀವಿ. ಅಂಥ ಟೈಮ್ಗೆ ಒಂದು ಚಪಾತಿಗೆ, ರೊಟ್ಟಿಗೆ ಅಂಥದಕ್ಕೆಲ್ಲ ಬೇಕಾಗಿರುವಂಥದ್ದು. ಹಾಗೆ 1ರಿಂದ 2 ತಿಂಗಳು ನೀವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ಕೋಬೋದು. ಅಥವಾ ಎಮರ್ಜೆನ್ಸಿ ಏನಾದರೂ ಬೇಕು ಅಂದಾಗ ಅನ್ನಕ್ಕೆ, ರೈಸ್ಗೂ ಕೂಡ ನಾವು ಕಲಿಸ್ಕೊಂಡು ತಿನ್ಬೋದು. ಚಪಾತಿ, ರೊಟ್ಟಿಗೆ, ದೋಸೆಗೆ ಮತ್ತು ಅನ್ನಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಎಮರ್ಜೆನ್ಸಿ ದಿನಾ ಒಂದೇ ಥರ ಸಾಂಬಾರು, ಚಟ್ನಿ, ಪಲ್ಯ, ಗೊಜ್ಜು ಅಂತ ಮಾಡ್ತಿರ್ತೀವಲ್ವ, ಅದ್ರ ಬದಲು ಈ ಥರ ಒಂದು ಚಟ್ನಿ ಮಾಡಿಟ್ಕೊಂಡ್ರೆ ದಿಢೀರ್ ಅಂತೇಳಿ ಹೊರಗಡೆಯಿಂದ ಮನೆಗೆ ಬರ್ತಿದ್ದಂಗೆ ಒಂದು ರೈಸ್ ಇಟ್ಕೊಂಡ್ರೆ ಇಮ್ಮಿಡಿಯೇಟ್ಲಿ ನಾವೊಂದು ಈ ಚಟ್ನಿ ಉಪಯೋಗಿಸ್ಕೋಬೋದು. ಆ ಥರ ಇರೋದು ಒಂದು ಚಟ್ನಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನೋಡೋಣ. ಮೊದಲಿಗೆ ನಾನೊಂದು ಸಣ್ಣ ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 1/4 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದ್ಸಲಿ ಮೆಂತ್ಯ ಜಾಸ್ತಿ ಆದರೆ ಕೂಡ ಕಹಿ ಥರ ಬರುತ್ತೆ, ಹಾಗಾಗಿ ಬೇಡ, 1/4 ಸ್ಪೂನ್ ಸಾಕು ಮೆಂತ್ಯ. 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಸಾಸಿವೆ. ಇದನ್ನು ಪೂರ್ತಿ ಹುರ್ಕೊಂಡು ನಾವು ಪೌಡ್ರು ಮಾಡಿಟ್ಕೋಬೇಕು. ಅದಕ್ಕಾಗಿ ನಾನು ಸ್ವಲ್ಪ ಲೈಟಾಗಿ ಕಡಿಮೆ ಉರಿಲಿ ಹುರ್ಕೋಬೇಕು, ಸೀಸಕ್ಕೆ ಹೋಗಬಾರ್ದು. ಅದಕ್ಕೆ ಒಂದೇ ಒಂದು ಕಡ್ಡಿಯಷ್ಟು ನಾನು ಕರಿಬೇವು ಕೂಡ ಹಾಕ್ಕೊಳ್ತೀನಿ. ಒಂದು ತಟ್ಟೆಗೆ ಹಾಕ್ಕೊಂಡು ಹಾರಕ್ಕಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ನಾನು ಕಮ್ಮಿ ಉರಿ ಇಟ್ಕೊಂಡು ಒಂದೇ ಒಂದು ಕಡ್ಡಿಯಷ್ಟು ಕರಿಬೇವೆಲೆ, ಒಂದಂದರೆ ಒಂದು 8ರಿಂದ 10 ಎಲೆ ಹಾಕುವಷ್ಟು ನಾನು ಅದೇ ಬಿಸಿಲಿ ಸ್ವಲ್ಪ ಹುರ್ಕೊಂಡು ಅದನ್ನು ಕೂಡ ನಾನು ಪುಡಿಗೆ ಹಾಕಿಟ್ಕೊತೀನಿ. ನಾನಿಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ, ಕರಿಬೇವನ್ನ ತೊಳೆದು ಒಣಗಿಸಿಟ್ಟಿದ್ದೀನಿ. ಹಾಗಾಗಿ ನಿಮಗೆ ಬಾಡ್ದಂಗೆ ಅಂತ ಅನ್ನಿಸ್ತಾ ಇದೆ, ಯಾಕೆಂದರೆ ಅದು ಒದ್ದೆ ಅಂಶ ಬೇಡ ಅಂತೇಳಿ ಒಣಗಿಸಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲನೂ ಒಟ್ಟಿಗೆ ನಾನು ಪುಡಿ ಮಾಡಿ ಇಟ್ಕೊತೀನಿ. ಮೊದಲಿಗೆ ನಾನಿಲ್ಲಿ ಒಂದು 3/4 ಕೆ ಜಿಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ನಾನಿಲ್ಲಿ ಹುಳಿ ಟೊಮೊಟೊ ತೊಗೊಂಡಿರೋದ್ರಿಂದ ನಾನು ಹುಣಸೆಹಣ್ಣನ್ನ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಫಾರಮ್ ಟೊಮೊಟೊ ತೊಗೊಳ್ಳೋದಾದರೆ ಹುಣಸೆಹಣ್ಣನ್ನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಹಾಗೆ ಹಿಂಗೆ ಇಟ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬೆಲ್ಲ ಇದೆ, ಮತ್ತು ಕಲ್ಲುಪ್ಪು, ಮತ್ತು ಹಸಿಮೆಣ್ಸಿನ್ಕಾಯಿ ಪುಡಿ, ಸ್ವಲ್ಪ ಕರಿಬೇವು, ಮತ್ತು ಇಲ್ಲಿ ನಾನು ಜೀರಿಗೆ, ಮೆಣಸು, ಸಾಸಿವೆ, ಸಾರಿ ಮೆಣಸಿಲ್ಲ, ಜೀರಿಗೆ ಮತ್ತು ಸಾಸಿವೆ, ಮೆಂತ್ಯ ಮೂರನ್ನು ಹುರಿದಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಲಿ ಪುಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಕರಿಬೇವು ಅಷ್ಟೇ ಸ್ವಲ್ಪ ಹುರಿದು ಪುಡಿ ಪೌಡ್ರಿಗೆ ಹಾಕ್ಕೊಳ್ತೀನಿ, ಸ್ವಲ್ಪ ಒಗ್ಗರಣೆಗೆ. ಈಗ ಮತ್ತೆ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಮೊದಲಿಗೆ ಒಂದು 2 ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕ್ಕೊಳ್ತೀನಿ. ಇದಕ್ಕೆ ಟೊಮೊಟೊ ಸಣ್ಣಕ್ಕೆ ಹಚ್ಚಿಟ್ಟು ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಟೊಮೊಟೊ ಒಂದು 2 ನಿಮಿಷ ಬೇಯ್ತಾ ಇರಲಿ. ಟೊಮೊಟೊನ ಸ್ವಲ್ಪ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಒರೆಸ್ಕೊಂಡು ಹಚ್ಕೋಬೇಕು. ನಾವು ಇದನ್ನು ಒಂದು ತಿಂಗಳ ತನಕ ಇಟ್ಕೊಳ್ಳೋದ್ರಿಂದ ನಾವು ಆದಷ್ಟು ನೀರನ್ನು ಸೋಕದಿದ್ದಂಗೆ ನೋಡ್ಕೋಬೇಕು. ಇಲ್ಲಿ ಹುಣಸೆಹಣ್ಣು ಅಷ್ಟೇ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಏನಾಗುತ್ತೆ ಅಂದರೆ ಹುಣಸೆಹಣ್ಣು ಹಾಗೆ ಹಾಕೋದಕ್ಕೆ ಕಷ್ಟ ಆಗುತ್ತೆ, ಯಾಕೆಂದರೆ ಹೊರಗಡೆ ಧೂಳು ಅದೆಲ್ಲ ಇರುತ್ತಲ್ವ, ಅದಕ್ಕೆಲ್ಲ ಅಂಟ್ಕೊಂಡಿರುತ್ತೆ. ಹಾಗಾಗಿ ಹುಣಸೆಹಣ್ಣ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಹಾರಕ್ಕೆ ಇಟ್ಕೊಳ್ಳಿ, ಆಮೇಲೆ ಹಾಕಿ. ಟೊಮೊಟೊ ಹುಣಸೆಹಣ್ಣು ಸ್ವಲ್ಪ ಬೇಯಬೇಕು, ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಟೊಮೊಟೊ ಎಲ್ಲ. ಆವಾಗ ನಮಗೆ ಇದನ್ನು ಮಿಕ್ಸಿಲಿ ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೋಬೇಕು. ಹಾಗಾಗಿ ಟೊಮೊಟೊನೇ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ನೋಡಿ, ಒಂದು ಅರ್ಧ ಬೆಂದಿದೆ ಇವಾಗ. ಚೆನ್ನಾಗಿ ಸ್ವಲ್ಪ ಸ್ಪೂನಲ್ಲೆಲ್ಲ ಇದು ಮಾಡಿಕೊಂಡು ಮಾಡ್ಕೊಳ್ಳಿ. ಒಂದು ಅರ್ಧ ತನಕ ಬೆಂದಿದೆ. ಬೆಂದ ಮೇಲೆ ಈಗ ಮಿಕ್ಕಿದ್ದನ್ನು ಹಾಕೋಣ. ನಾನಿಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ತುಂಬ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಆದರೆ ಪೂರ್ತಿ ರುಬ್ಬಕ್ಕೆ ಹಾಕ್ಕೋಬಾರ್ದು. ಇಲ್ಲಿ ಒಂದು ಗೆಡ್ಡೆಯಷ್ಟು ಮಾತ್ರ ನಾನು ರುಬ್ಬಕ್ಕೆ ಹಾಕಿದ್ದೀನಿ. ಒಂದು 2 ಗೆಡ್ಡೆಯಷ್ಟು ಸಿಪ್ಪೆನ ನಾನು ತೆಗೆದು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಏಕೆಂದರೆ ಎಣ್ಣೆಲಿ ಚೆನ್ನಾಗಿ ಬೆಂದಿರೋ ಅಂಥ ಬೆಳ್ಳುಳ್ಳಿನ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಎಲ್ತ್ಗೂ ಚೆನ್ನಾಗಿರುತ್ತೆ. ಹಾಗಾಗಿ ರುಬ್ಬೋದಕ್ಕೆ ಸ್ವಲ್ಪ ಹಾಕ್ಕೊತಿದ್ದೀನಿ. ಹಾಗೆಯೇ ನಾನು ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಒಂದೆರಡು ನಿಮಿಷ ಇದನ್ನು ಮುಚ್ಚಿಟ್ಟು ಮತ್ತೆ ಬೇಯಿಸ್ಕೋಬೇಕು. ಇನ್ನೂ ಸ್ವಲ್ಪ ಸ್ಮ್ಯಾಶ್ ಆಗೋವಂಗೆ ನಾವು ಬೇಯಿಸ್ಕೋತಾ ಇರಬೇಕು. ಈಗ ನಾನು ಇದಕ್ಕೇ ಮತ್ತು ನಾನು ಖಾರದ ಪುಡಿ ಮತ್ತು ಬೆಲ್ಲ ಅದೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಏಕೆಂದರೆ ಎಲ್ಲ ಒಟ್ಟಿಗೆ ಒಂದೇ ಸಲ ಬೇಯೋದ್ರಿಂದ ನಿಮಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಯಾವುದ್ರಲ್ಲೂ ನೀರಿನ ಅಂಶಗಳು ಅಂತ ಅನ್ನೋದು ಇರೋದಿಲ್ಲ. ಅದಕ್ಕೆ ನಾವು ಎಲ್ಲ ಒಟ್ಟಿಗೆ ಹಾಕಿ ನಾವು ಚೆನ್ನಾಗೇ ಬೇಯಿಸ್ಕೋಬೇಕು. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೆಂದು ನೀರಿನ ಅಂಶ ಕಡಿಮೆ ಆದಮೇಲೆ ನಾವು ಪುಡಿ ಹಾಕ್ಕೋಬೇಕು. ಇಲ್ಲಿ ನಾನು ಬರೀ ಚಿಲ್ಲಿ ಪುಡಿ ಮಾತ್ರ ಹಾಕ್ಕೊಳ್ತಿದ್ದೀನಿ, ಬೇರೆ ಏನೂ ಹಾಕ್ಕೋಬಾರ್ದು. ಕ್ವಾಂಟಿಟಿ ನೋಡಿ, ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 4 ಸ್ಪೂನಿಂದ 5 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಸ್ಪೂನಲ್ಲಿ. ಅಂದರೆ ನಾವು ತಿಂಡಿ ಎಲ್ಲ ತಿಂತೀವಲ್ಲ ಆ ಸ್ಪೂನಲ್ಲಿ. ಬರೀ ಚಿಲ್ಲಿ ಪೌಡ್ರ್ ಆಗಿರೋದ್ರಿಂದ ನೋಡಿ ಖಾರ ಹಾಕ್ಕೊಳ್ಳಿ. ನಿಮಗೆ ಖಾರ ಹೇಗೆ ಬೇಕೋ ಅದನ್ನು ನೋಡಿ ಹಾಕ್ಕೋಬೇಕು. ನಾನು ಆ ಖಾರ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಬೇಯ್ತಿದೆ. ಈಗ ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೇಕು. ನಾನು ಸ್ವಲ್ಪ ಒಂದು ಸಣ್ಣ ಜಾಮೂನ್ ಕಪ್ಪಲ್ಲಿ ಅಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಮಗಿಲ್ಲಿ ಉಪ್ಪು, ಖಾರ, ಹುಳಿ, ಸಿಹಿ ಎರಡೂ ನಾವು ನಮ್ಮ ಟೇಸ್ಟಿಗೆ ತಕ್ಕಂತೆ ನೀವು ಆ್ಯಡ್ ಮಾಡ್ಕೋಬೋದು. ಈಗ ಸಣ್ಣ ಮಕ್ಕಳಿದ್ದಾರೆ ಅಂದಾಗ ಸ್ವಲ್ಪ ಬೆಲ್ಲದ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ನಾವು ಸ್ಪೈಸಸ್ಸಾಗಿ ತಿಂತೀವಿ ಅಂದಾಗ ಕಡಿಮೆ ಮಾಡಿ ಅಷ್ಟೇ, ಇನ್ನೇನಿಲ್ಲ. ನಮಗೆ ರುಚಿಗೆ ತಕ್ಕಂತೆ ಚಟ್ನಿ ಹೇಗೆ ಬೇಕೋ ಹಾಗೆ. ಇದು ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ವರ್ಕಿಂಗ್ ವುಮೆನ್ಸ್ಗಳಿಗೂ ಅಷ್ಟೇ, ನೀವು ಕೆಲಸದಿಂದ ಬಂದಾಗ ಒಂದು ದಿವಸ ಸಾಂಬಾರು ಮಾಡೋಕ್ಕೆ ಬೇಜಾರಾದಾಗ ಕೂಡ ಮಾಡ್ಕೋಬೋದು. ಬ್ಯಾಚುಲರ್ಸ್ಗಳಿಗೂ ಕೂಡ ಅಮ್ಮಂದಿರು ಕೊಟ್ಟು ಕಳಿಸ್ಬೋದು. ಇಲ್ಲಿ ಅವರಿಗೆ ಒಂದು ತಿಂಗಳ ತನಕ ಇಟ್ಕೊಂಡು ಉಪಯೋಗಿಸ್ಕೋಬೋದು ಎಲ್ಲದಕ್ಕೂ. ಈಗ ತಣ್ಣಗಾದ್ಮೇಲೆ, ಪೂರ್ತಿ ತಣ್ಣಗಾಗಬೇಕು. ಫುಲ್ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಒಂದು ಸಲ ಇದನ್ನೆಲ್ಲ ಮಾಡಿ ಟೇಸ್ಟ್ ನೋಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ನಿಮ್ಗೆ ಏನು ಅನ್ನಿಸ್ತು, ಹೇಗೆ ಬಂತು, ನಿಮ್ಗೆ ಇಷ್ಟ ಆಯಿತಾ ಇಲ್ವಾ, ಮತ್ತು ಯಾವ ಥರ ಮಾಡಬೇಕು ಅನ್ನೋದನ್ನು ನೀವು ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈಗ ರುಬ್ಬಿಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಮತ್ತೆ ಇನ್ನೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ, ತುಂಬ ದಿವಸ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ನಾನಿಲ್ಲಿ ಒಂದು 7-8 ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಆಯಿಲು ಜಾಸ್ತಿ ಆಯಿತು ಅಂತ ಅಂದ್ಕೊಳ್ಳೋಂಗಿಲ್ಲ, ಯಾಕೆಂದರೆ ನಾವು ಉಪಯೋಗಿಸೋದು ಒಂದೊಂದೇ ಸ್ಪೂನ್ ಚಟ್ನಿ ಆಗಿರೋದ್ರಿಂದ ಜಾಸ್ತಿ ಎಣ್ಣೆ ಇದ್ದಷ್ಟು ನಮಗೆ ಒಳ್ಳೆಯದು. ಆಮೇಲೆ ನಾವು ಯಾವ ವಸ್ತುನ ನಾವು ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ, ಉಪಯೋಗಿಸ್ತೀವೋ ಅಂಥವಕ್ಕೆ ಎಣ್ಣೆ ಚೆನ್ನಾಗಿರಬೇಕು. ಏಕೆಂದರೆ ಅಲ್ಲಿ ನೀರಿನ ಅಂಶ ಯಾವುದೂ ಕೂಡ ಇಲ್ಲದಿರಂಗೆ. ಇಲ್ಲಿ ನಾನು ಎಣ್ಣೆಗೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನು ಅಷ್ಟು ಹಿಂಗೆ ಹಾಕಿದ್ದೀನಿ, ಹಿಂಗಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಮತ್ತೆ ಹೇಳಿದ್ನಲ್ಲ ನಿಮಗೆ, ಒಂದಿಡಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಡೈರೆಕ್ಟಾಗಿ ಹಿಂಗೆ ಹಾಕ್ಕೊಂಡು ನಾವು ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ಕಡ್ಡಿ ಕರಿಬೇವು ಕೂಡ ಹಾಕಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಮತ್ತು ಇದನ್ನು ಸ್ವಲ್ಪ ನಾವು ಒಂದು ನಿಮಿಷ ಬೆಳ್ಳುಳ್ಳಿ ಕರಿಬೇವು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗೋಂಗೆ ನಾವು ಒಗ್ಗರಣೆ ಮಾಡ್ಕೋಬೇಕು. ಏಕೆಂದರೆ ಬೆಳ್ಳುಳ್ಳಿಲಿರೋ ನೀರಿನ ಅಂಶ ಕೂಡ ಕಡಿಮೆ ಆಗಬೇಕು, ಅದರಲ್ಲೂ ನೀರಿನ ಅಂಶ ಇರಬಾರ್ದು. ನೋಡಿ, ಸ್ವಲ್ಪ ರೆಡ್ಡಿಶ್ ತಿರುಗ್ತಾ ಇದೆ ಅಂದಾಗ ನಾನು ಬೆಳ್ಳುಳ್ಳಿದು ಈಗ ನಾನು ಪೌಡ್ರ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಿದ್ದೀನಿ. ಜೀರಿಗೆ, ಮೆಣಸು, ಸಾಸಿವೆ ಎಲ್ಲ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ನಲ್ಲ, ಅದನ್ನು ಇಟ್ಕೊಂಡು ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಈ ಟೈಮಲ್ಲಿ ಸ್ವಲ್ಪ ನೀವು ಉಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು ಸ್ವಲ್ಪ. ಆಮೇಲೆ ಫುಲ್ ಆದಮೇಲೆ ಟೇಸ್ಟ್ ನೋಡ್ಕೊಂಡು ಬೇಕಾದ್ರೂ ಮತ್ತೆ ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ನಾವು ಟೊಮೊಟೊಗೆಲ್ಲ ಫುಲ್ ಉಪ್ಪು ಹಾಕಿದ್ದೀವಿ ಅಲ್ವಾ, ಈಗ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ಒಂದ್ಸಲಿ ತಿರುಗಿಸ್ಕೊಂಡ್ಮೇಲೆ ನಾವು ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಹಾಕ್ಕೋಬೇಕು, ಟೊಮೊಟೊ ಗೊಜ್ಜುನ.
ಇದನ್ನು ತುಂಬ ಬೇಯಿಸಬೇಕಾಗಿಲ್ಲ ನೀವು ಇವಾಗ, ಏಕೆಂದರೆ ನಾವು ಫಸ್ಟೇ ಎಲ್ಲ ಫುಲ್ ಬೇಯಿಸಿರೋದ್ರಿಂದ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಡಿಮೆ ಉರಿಲಿ ಸ್ವಲ್ಪ ಒಂದು 2 ರೌಂಡ್ ತಿರುಗಿಸ್ಕೊಳ್ಳೋಷ್ಟು ಮಾತ್ರ ಮಾಡ್ಕೋಬೇಕು. ಎಣ್ಣೆ ಬಿಟ್ಕೊಳ್ಳುತ್ತೆ, ಎಲ್ಲ ಎಣ್ಣೆಲಿ ಮಿಕ್ಸ್ ಆಗಿ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತಲ್ವ, ಹಾಗೆ ಇದನ್ನ ತುಂಬ ಹೊತ್ತು ಬೇಯಿಸೋದು ಬೇಕಿಲ್ಲ. ಟೊಮೊಟೊ ಚಟ್ನಿ ರೆಡಿ ಆಯಿತು. ಎಷ್ಟು ಸೂಪರಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ, ಎಂಥರಿಗೂ ಕೂಡ ಇಷ್ಟ ಆಗುತ್ತೆ. ಒಂದು ತುತ್ತು ತಿನ್ನುವಂಥವ್ರು 4 ತುತ್ತಷ್ಟು ಅನ್ನ ತಿಂತಾರೆ, ಗೊತ್ತೇ ಆಗಲ್ಲ ನಾನು ಎಷ್ಟು ಊಟ ಮಾಡಿದೆ ಇದರಲ್ಲಿ ಅಂತೇಳ್ಬಿಟ್ಟು. ಅದರಲ್ಲೂ ಬೇಕು ಅಂದರೆ ಒಂಚೂರು ತುಪ್ಪ ಹಾಕ್ಕೊಂಡು ತಿನ್ನಿ, ಇನ್ನೂ ಚೆನ್ನಾಗಿರತ್ತೆ. ತುಪ್ಪ ಇಲ್ಲದೇದು ಚೆನ್ನಾಗಿರತ್ತೆ, ಹಾಕ್ಕೊಂಡ್ರೆ ಬೇಕು ಅಂದರೆ. ಈಗ ಮಕ್ಕಳಿಗೆ ಒಂಚೂರು ತುಪ್ಪ ಹಾಕಿ ಕೊಟ್ಟಾಗ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹದ ಇದೇ ಹದ ಇರಬೇಕು. ತುಂಬ ಬೇಯಿಸ್ಬಿಟ್ಟು ಕಪ್ಪು ಬರಂಗೂ ಮಾಡಬಾರ್ದು, ತಳ ಹತ್ತಂಗೂ ಮಾಡಬಾರ್ದು. ಈಗ ನಾನು ಅನ್ನಕ್ಕೆ ಹಾಕ್ಕೊಂಡು ತೋರಿಸ್ತೀನಿ.
ನೋಡಿ, ಚಟ್ನಿ ನಾವು ಒಂದು ಸ್ವಲ್ಪ ಚಟ್ನಿ ಹಾಕ್ಕೊಂಡು ತುಪ್ಪ ಇದೆ, ತುಪ್ಪ ಕೂಡ ಹಾಕ್ಕೋಬೋದು.
ಈಗಂತೂ ಕಲಿಸ್ತಿರುವಾಗಲೇ ನಮಗೆ ಅದು ನೋಡ್ತಿದ್ದಂಗೆ ನನಗಂತೂ ಬಾಯಲ್ಲಿ ನೀರು ಬಂದಂಗೆ ಆಗುತ್ತೆ.
ಇಲ್ಲಾಂದರೆ ಇದನ್ನು ಹೇಗೆ ಬೇಕಾದ್ರೂ ನೀವು ಉಪಯೋಗಿಸ್ಬೋದು ಎಮರ್ಜೆನ್ಸಿಗೆ ಮತ್ತು ಬಾಯಿ ರುಚಿಗೆ.
ಏಕೆಂದರೆ ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ.
ಈಗ ನಾಲಿಗೆ ಕೆಟ್ಟಿರುತ್ತೆ, ಏನಾದರೂ ಮಾಡಬೇಕು ತಿನ್ನಬೇಕು ಅನಿಸುತ್ತೆ ಖಾರ ಖಾರವಾಗಿ, ಆವಾಗ ಇದು ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲ ಇರೋದ್ರಿಂದ ನಮಗೆ ತುಂಬ ಚೆನ್ನಾಗಿರುತ್ತೆ.
ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನಿ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ 2 ತಿಂಗಳ ತನಕ ಸ್ಟೋರ್ ಮಾಡಿಟ್ಕೋಬೋದು ನೀವು.
ಈಗ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಗೊಜ್ಜನ್ನು ಕಲಿಸ್ಕೊಳ್ಳಿ. ನೋಡಿ, ಮಾಡ್ತಿದ್ರೆ ಕಲಿಸ್ತಿದ್ದಾಗಲೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಜಾಸ್ತಿನೂ ಬೇಕಾಗಲ್ಲ, ಸ್ವಲ್ಪ ಈ ಥರ ನೀವು ಕಲಸಿ ಮಕ್ಕಳಿಗೆ ಕುಂಡಿಸ್ಕೊಂಡು ಕೈ ತುತ್ತು ಕೊಡಿ.
ಆಮೇಲೆ ಮಕ್ಕಳಿಗೂ ಅಷ್ಟೇ, ಸ್ಕೂಲಿಂದ ಬಂದಾಗ ಏನೂ ಮಾಡೋಕ್ಕಾಗಿಲ್ಲ ನಾವು ಅಂದಾಗ ಈ ಥರ ಒಂದೊಂದು ಕೈ ತುತ್ತು ಕೂಡ ನಾವು ಕೊಡ್ಬೋದು.
ಎಷ್ಟು ಊಟ ಮಾಡ್ತಾರೆ ಅಂತ ನಿಮಗೆ ಅನ್ನದ ಪಾತ್ರೆ ನೋಡಿದಾಗಲೇ ಗೊತ್ತಾಗೋದು, ಅಷ್ಟು ಚೆನ್ನಾಗಿ ಊಟ ಮಾಡ್ತಾರೆ. ಊಟ ಮಾಡಲ್ಲ ಊಟ ಮಾಡಲ್ಲ ಮಕ್ಕಳು ಅಂತೀರ, ಈ ಥರ ಕೊಡಿ, ತುಂಬ ಚೆನ್ನಾಗಿರುತ್ತೆ.
ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು.
ಓಕೆ ಫ್ರೆಂಡ್, ಧನ್ಯವಾದಗಳು.
ಊಟ ಮಾಡಲ್ಲ ಅಂದಾಗ ಈ ಥರ ಮಾಡಿ.
ನನ್ನ ಚಾನಲ್ನ ಫಾಲೋ ಮಾಡಿ.